ಹಲ ಹ ಹ ಏನು ಕುರಿ ಒಂದ್ ನೆಳಾಗ್ ನಿತ್ತು ಚಲೋ ಆಗೈತಿ. ಎಷ್ಟು ಬಿಸಿಲು ಐತಿವ ತಾಯಿ. ನಮ್ಮ ಅಪ್ಪ ಹೆಂಗಾರ ಬರ್ತೈತಿ ಯಾರಿಗೋ ದಿನ ಬಿಸ್ಲಾಗ ಇಂತ ಬಿಸ್ಲಾಗ ಕುರಿ ಕಾಯ್ಕೋತ ನನಗ್ರ ಸಾಕಾಯ್ಕೋತ. ಅವೊಂದ್ ನೆಳಾಗ್ ನಿಂತಾವ ನಾವೊಂದ್ ಜರ ಕೂತ್ ಬಿಡ್ತೇನೆ. ಹ್ಮ್ ಯವ್ವ ಆ ಕಡೆ ಹೋಗಿ ಅವು ನಡಿ ಆ ಕಡೆ ಹೋಗ ಆ ಕಡೆ ಎಲ್ಲಾರು ಕೂಡ ಕೂತ್ ತಿನ್ನೋಗ ಹೋಗ ನೆರಳಿಗೆ. ಏನ್ ಮಾಡೋದ ನಮ್ ಕುರ್ಯಾನವ್ರದ್ ಜಲಮ ಬಾಳ ಕೆಟ್ಟ. ಇಂತ ಬಿಸ್ಲಾಗ ಮೇವ್ ಇಲ್ಲ ಏನಿಲ್ಲ, ಒಂದೊಂದ್ ತವಂದಲ್ಲಿ ನೀರ್ ಇರ್ತಾವ, ಒಂದೊಂದ್ ತವಂದಲ್ಲಿ ನೀರ್ ಇರಂಗಿಲ್ಲ. ನಮ್ ಕುರಿಗಳ ಜಲಮ ಛೆ. ಆದ್ರೂ ಏನಂದ್ರು ನಮ್ ಕುರುಬರ್ದ ಗತ್ತ ಬ್ಯಾರೆ. ಚಲೋಕ್ ಚಲೋನ, ಕೆಟ್ಟ ಕೆಟ್ಟ, ಕೊಯ್ ಅಂದ್ರ ಕೊಡ್ಲಿನ.
ಇಲ್ಲಿ ನೋದ, ನಿನಗೊಂದು ಮಾತು ಹೇಳ್ತೀನಿ ಕೇಳು. ನಮ್ಮ ಮನ್ಯಾಗ ಅಂದದ ಕಮ್ಮಗ ತಾಲಿ ಕಲಿಯುವ ಅಂದಕದೆ. ನಾನು ನನ್ನ ತಲೆಗೆ ವಿದ್ಯೆ ಹತ್ತಲಿಲ್ಲ, ಅದಕ್ಕ ನಿಮ್ಮ ಕಾಯಕತ್ತ ಬೆನ್ ಹಚ್ಬಿಟ್ಟಾದ. ನಿಮ್ಮ ಕಾಯದ ಒಳಗ ಏನು ತುಕ ಆಯ್ತೈತಿ? ನೀ ಬಾ ತುಕ ಐತಪ್ಪ, ಬಾ ತುಕ ಐತಿ. ತುಂಬ ಮೈ ಕಾವ ಬ್ಯಾದ ಮೊದಲ ಬಿತ್ತ ಹತ್ತೆ ತನಗ, ನನ್ನ ತಂಗ ತನಗ. ನೀ ಏನ್ ಓದ್ತಿ? ಬದಿತೇನ? ಬಾ ಬದಿ ಬಾ ಬದಿ ಬಾ. ಒಳ್ಳೆ ಕಾತದ್ಲ ನಾವು ನನ್ನ ಹತ್ತೈತಿ ಏನ ಹಿಂಗ್ಯಾಕ ನೋಡ್ತಿ? ಏಯ್ ಹಾ, ಹಂಗ ಅಂಜಿಕೆ ಇರ್ಬೇಕ, ಅಂಜಿಕೆ. ನಾ ಅಂದ್ರ ಅಂಜಿಕೆ ಇರ್ಬೇಕ. ಹಾ, ನಾ ಅಂದ್ರ ಯಾವ್ದ? ಹ್ಮ್ ನೋಡಾಕ ಹಿಂಗಿರ್ಬೇಕರೆ ಪೈಲ್ವಾನ್ ಅದನ್ನ. ಇದಕ್ ಯಾವ್ದ ಕಾರಣ? ನೀವ ಕಾರಣ ಕರೆ. ಅಲ್ಲ, ಯಾವ್ದು ಮದ ಐಕಿ ಕುದಿಯಾಗ ಹೆಣ್ಣಾಗ್ರ ಬಂದಲ್ಲ, ಏನು ಚಂದದಾಳು ಯಪ್ಪ. ನೋನು ನನ್ನ ನೋಡತ್ತಾಳ ಏನ? ನೋಡ್ ಏನೋ ತೋಸಾತಾಳೋ. ಕುದಿಗೋ ತೋಸಾತ ಆಕಿ. ಸುಮ್ ತದೀನಿ, ಹೋಗುನ್ ಆಕಿನ್ ಕಡೆ ಹೋಗಿ ಭೇಟಿ ಆಗುನು, ಪತ್ತೆ ಮಾಡ್ಕೊಂಡು ಪತ್ತೆ. ಹಾ, ಅದು ಬಾ ಚಂದ ಕಾಣ್ತಾನಿ, ಹೋಗೇ ಬಿಡುನು. ಅಲ್ಲೇ ಮೇದೆ, ಅಲ್ಲೇ ಮೇದೆ, ಬತ್ತನ್ ಬತ್ತನ. ಅದಾನು ಏನಪ್ಪ ಆಕಿ ಎಲ್ಲಿ ತಿನ್ನತ್ತಾನ? ಅನಾಹುತಪ್ಪ ಆಕಿನೂ. ಮತ್ತ ಯಾವ್ದು ಯಾವ್ದದ ನಮ್ಕಾರ.
ನಮಸ್ಕಾರ ತಾ, ಯಾರ್ ನೀ?
ನಾನು ನಿಮ್ಮವನ ಅದೇ, ನಿಮ್ಮವನ ನಾನು.
ಹ್ಮ್ ಯಾರ ಬಾ ನೀ ಇಲ್ಯಾಕ್ ಬಂದ ನಮ್ಮವ್ರ ನಿಮ್ಮವ್ರ ಅನ್ಕೋತ್ ಕೂತಿದಿ? ನೀನ್ ಎಲ್ಲಿ ಲಾಸ್ಟ್ ಬಸ್ ನೋಡೇ ಇಲ್ಲ.
ನೀವು ಎದು ಮಾತಾ ಕರೆ ಐತೆ, ನಾ ಬಾವಾನ ಈಗ. ಯಾಕಂದ್ರ ಎಲ್ಲಿ ಹೆಣ್ಣು ತಿಕ್ಕಿಲಿನ ಹಂಗ ಊರ್ ಮಂದಿ ಅತ್ತಾದ ಕರೆ ನನಗೆಲ್ಲ ಅದಾವೆ, ಎಲ್ಲ ಬಂದು ಬರೋದು ಬಾಳ ಐತೆ. ಏನ್ ಮಾಡೋದು, ಇನ್ನ ಮದುವೆ ಆಗಿಲ್ಲ ನಮ್ಮದು.
ನಿನ್ ಮದುವೆ ಆಗ್ಲಿಕ್ಕ ನನ್ ಮುಂದೆ ಏನ್ ಹೇಳತ್ತಿದಿ? ಹೋಗಿ ನಿಮ್ ಮನ್ಯಾನ ಹೇಳ. ಬಂದಾನ ಇಲ್ಲಿ ಪಿಸರ್ ಹೇಳ್ಕೋತ ಕುಂಡಾಕ.
ಕರೆ ಅದಿ ನಾ ಪಿಸ್ರ. ಯಾಕಂದ್ರೆ ಮುಂದೆ ಯಾಕಂದ್ರೆ ಮದಿಲ್ಲ ಜಲತಿ ಇವತ್ತು ಒಂದೇ ದಿನ ಅಲ್ಲದ ದಿನ ಯಾಕಾಗೋದು ಬಾಧೆ ಮಾನಿ.
ಬೆಳಕಿಲ್ಲ ಬಗಸಿಲ್ಲ ಹಿಂಗ್ ಬೂಸ್ರು ಮುಕ್ಕಳೆಲ್ಲ ತಿರುಗಾಡ್ರೆ ಯಾವಕ್ಕೆ ನಿನಗೆ ಹೆಣ್ಣು ಕೊಡ್ತಾಳು? ಚಂದಂಗಿ ಹಸನ್ ಇದ್ದ ಕುರಿ ಮೇಸ್ಕೊತ್ ಬಂದ ಯಾವ್ದಾರ ಹುಡುಗಿ ಕಣ್ಣಿ ಬಿದ್ದ ಅಂದ್ರ ಹೆಣ್ಣು ಕೊಟ್ಟಾರಪ್ಪ. ಹಿಂಗ್ ಕೊಳಕ್ ನಾರ್ಕೋತ ಹೋದ್ರ ನಿನ್ಗೆ ಯಾರ ಹೆಣ್ಣು ಕೊಡ್ತಾರು?
ನಾನು ಜಲ್ಕ ಮಾಡ್ಲಿಕ್ಕೆ ಅಂತಪ್ಪ ಆತ ನೋಡಾಕ ಹೆಂಗದ ಚಂದ ಅದ ಬೇಕಾ ನೀವು ನಾತ ನೋಡಿ, ನಾನು ನಾತ ನೋಡಿ ನೋಡಿ ಎಲ್ಲಿ ಹೋಗ್ತೀನಿ ನೋಡಿ ನಾತ ನೋಡಿ.
ಈ ಹೊಲಸ ಸರಿಯಾ ಕಡೆ ಹೊಲಸ ನಾನು ಹಾಕ್ಯಾ ಬಂದ್ ಇಲ್ಲಿ ನಾತ ನೋಡತ್ತ ಮೂಗಿಗೆ ಬರಾತಾನ ಇಲ್ಲಿ. ನಡಿ ಆ ಕಡೆ, ಎಲ್ಲಿ ಎಲ್ಲಿ ಬರ್ತಾವ ಯಾರಿಗ್ ಗೊತ್ತು. ಆಮೇಲೆ ಬಿಸ್ಲಾಗ ನಾಳೆ ಕುಂಡ್ಬೇಕಂದ್ರ
ಎತ್ತು ತಿತ್ತಿ ಗೊತ್ತದ ಮಾರ್ರೆ ಆಕಿ. ಅವನವನು ನೋಡಾಕ ಚಂದ ಆತ ನಾ ಬಂದದ ನಾ ನಾನಾತನ ಇತ್ತಿದ ನಾ ಜಳಕ ಮಾಡಿಲ್ ಕದೆ. ಅವನು ನನಗೆ ಒಂದಿಟ್ಟು ನಾತ ಬಂದಿಲ್ಲ, ಈಕಿಗೆ ಹೆಂಗ ನಾತ ಗೊತ್ತು? ಹಾ, ಆಕಿ ಮೂಗು ಉದ್ದ ಐತಲ್ಲ, ಅದಕ್ಕೆ ನಾತ ಜಗ್ಗೆ ತೆಗೆದ. ಮತ್ ನಾ ಮಂದ್ ಮೂಗಿ ಎಲ್ಲಿ ಹತ್ತಬೇಕು ಅವು? ಹ್ಮ್, ಏನಾಗಲಿ ಒತ್ತು ಬಿದ್ದಿದ್ಲ ಅದಕ್ಕಿನ್ನ ಹೆಂಗ ಮಾರಿ ಅವ್ನು ನೋಡ್ತಾವ ಮಾರ ತಿತ್ತಿಗೆದಿ ಅನ್ನೋತಪ್ಪ ಆಕಿ. ಅದು ಯಾವ ಈಕನ ಗೊತ್ತಾಗತ್ತಿಕಿನ ಮಾತಾಡ ಇನ್ನೊಂದ್ ಸ್ವಲ್ಪ ಮಾತಾಡ ಸುಮ್ ಕುಂಡ್ರಿ.
ಏನ್ ಮಾತಾಡತ್ತಿದಿ ಗುನು ಗುನು? ನಿನ್ ಚಡ್ಡಿ ನಿನ್ ಅಂಗಿ ನೋಡದ ಹೋಗಿ ಹೋಗಿ ಇಲ್ಲಿ ಬಂದು ನನ್ ತಲಿ ತಿನ್ನತಾನ. ನಡಿ ಆ ಕಡೆ ಹೊಲಸ್ ನನ್ ಹಾಕ್ಯ ಒಯ್ದ ಕಿಶನ್.
ಏನು ತಕ್ಕಲ ಮರ ಆಕಿ ನನಗ ಬೇದ ಹೊತ್ತಾಳ ಅಲ್ಲ, ನನ್ನ ತದ್ದಿಗೆ ಅಂಗಿಗೆ ಹೆಸರು ತಾಳಿಕೆ ನಾ ಅಂದ್ರೆ ಏನ್ ಏನು ತಿಳ್ಕೊಂಡಾಳ ಈಕಿ? ಆ ನಾವು ನನ್ನ ಆಕ ನೋಡಿ ನಮ್ಮ ಎಲ್ಲಾ ಕುದಿಗೋಳ ನಾನ್ ನೋಡಿ ಸುಮ್ಮ ಅಕ್ಕಾವ ಕುದಿ ಆತ ಯಾಕ ನಾವು ತೆಗೆದು ಕೂಡ ಸುಮ್ಮ ಆಕೈತೆ. ಈಕಿಗೆ ನಾ ಮಂತಿಗೆ ಬಂದಿಲ್ಲನು, ಏನಾಗ್ಲಿ ಒಟ್ಟು ಬೆನ್ನ ಹತ್ತೆ ಬಂದ ಆಕಿಗೆ. ಓ ನಿಂದದಿ ಅತ್ತೆ ಹತ್ತಿತ್ತು ಅಂತ ನಿಂದ ಸ್ವಲ್ಪ ನಿಂದದಿ
ಇಲ್ಲಿ ಬಾವ ಗಂಟು ಬಿದ್ದತ್ತವ ನಂಗ.
ನಿಂದದಿ ಹಂಗ ತಿಟ್ಟಿ ಹೋಗ್ಬ್ಯಾದೆ ಅಲ್ಲ.
ಏನೋ
ನನ್ ಮೇಲೆ ಯಾಕೆ ತಿಟ್ಟು ಮಾಡ್ಕೋತೀರಿ?
ಮತ್ತೆ ಏನ್ ಮಾಡ್ಲಿ? ತಲಿ ತಿನ್ಕೋತ್ ಕೂತಿದಿ, ನಿನ್ ಮಾತು ಒಂದು ತಿಳಿವಾತ್ ನನಗ. ಬಿಸ್ಲಾ ತಲಿ ತಿನ್ಕೋತ್ ಕೂತಿದಿ ನನಗ.
ಇಲ್ವಾತು ಸ್ವಲ್ಪ ನಿಂದ ಮಾತಾಡು.
ಮಾತಾಡ, ಏನ್ ಮಾತಾಡವದಿ?
ಅವ್ವ ತಿಟ್ಟಿ ಬೇಡ ಹಂಗ ಹಂಗ್ಯಾಕ ಅವ್ನು ರಾಣಿ ತನ್ ಗೊತ್ತೆ ಹಿಂಗ್ ಬತ್ತಿದಿ ಅಲ್ಲ, ನಾ ಏನ್ ಮನೆ ಅಂತದ
ಬಿಟ್ರ ಸಣ್ಣ ಕಡಿತನ. ಈಗ ಏನ್ ಹೇಳ, ನನ್ ಕುರಿಗಳು ಆ ಕಡೆ ಹೊಂಟಾವ.
ಯವ್ವ ಏನ್ ತಿಟ್ಟಿ ಬತ್ತ ಮಗ ಐಕೆ ಏ ಮತ್ ಹೊಂಟಕ ಅಲ್ಲ ಸ್ವಲ್ಪ ನಿಂದ್ರಿ. ಹಾ ತಿಟ್ಟು ಮಾಡ್ಕೋಬ್ಯಾರಿ, ಯಾಕಂದ್ರ ಪತೆ ಮಾಡ್ಕೊಂಡು ಪತೆ ಇಬ್ರು ಪತೆ
ಇನ್ಕತನ ಏನ್ ಓದಿರ್ ಏನ್ ಮಾಡ್ಕೊಂಡಿರ್ ಪರಿಚಯ?
ಎಲ್ಲಿ ಮಾವ ಎಲ್ಲಿ ಎಲ್ಲಿ ಪತೆ
ಅಲ್ಲಿ ಕೂತಾಗ ಗಿಡದ ಬಡ್ಡ್ಯಾಗ ಕೂತಾಗ ನನ್ ತಲಿ ಕೆಡ್ಸ್ಬೇಡ, ಕುರಿಗಳು ಹೊಂಟಾವ.
ಅಲ್ಲ ನಿಮ್ದು ಇದು ಏನು ಏನ್ ಹೆತ್ತದ ಹೆತ್ತದ ಎಲ್ಲಿಲ್ಲ ನಿಮ್ಮ ಹೆತ್ತದ ಹೆತ್ತದ ಅಲ್ಲ ತುಂಬ ಕೇಳಿದ ಪಂಗ್ಯಾಕ್ ಮಾಡ್ತೀನಿ.
ಹ ಏನ ನಾ ಹೆಸರು ಬಂದ್ ಏನ್ ಮಾಡವದಿ? ನಿನ್ ಹೆಸರೇನ?
ನನ್ನ ಹೆತ್ತದೆ ಮರ್ಯಾರಿ
ಅಯ್ಯಯ್ಯೇ, ಅಲ್ಲಿ ಕೆಸ್ಕೊತ ಬಂದ್ ಹೇಳ್ದ ಇಲ್ಲ ನಡಿ ಆ ಕಡೆ.
ಹೋಗಿದ್ದು ತೊಮರ ಐಕೆ ಏನದ ಮಾಡಿ ಪ್ರತಿ ಮಾಡ್ಕೋಬೇಕು, ತತ್ತು ಮಾಡ್ಕೋಬೇಕು ನಾ ಮಾಡಿನು. ನನಗ ಕೊತ್ತ ಹೊಲಕ್ಕೆ
ಏನ್ ತೆಲಿತನ ಆತತೋ ಅದು ಬಾವ ಚತ್ತಾನ ಇಲ್ಲಿ ಬಿಸಿಲಾಗ ಸಾಕಾಗೈತ್ ನೋಡಿತ್ರ. ತೆಳಗ್ ಎಲಿ ಎಲಿ ಬರ್ತಾವ ಯಾರಿಗ್ ಗೊತ್ತ ನನ್ ಹಾಟ್ಯಾನು ಹೂವ ನನ್ ಕುರಿ ಹಾಟ ಬಾ ಬಾ ಹರ.
ಹೋದ್ ಹೋಗ್ ಬಾಯ್, ನೀ ಹೋದ ನೀ ಎಲ್ಲಿ ಹೊತ್ತಿ? ನನ್ನ ಬಿಟ್ಟು ಎಲ್ಲಿ ಹೋಗ್ತೀನಿ? ನಿನಗ ಕಣ್ಣು ಹಾಕಿ ನಾನು ಬಿದು ಮಗ ಅಲ್ಲನ. ಆ ನೌಂದು ಏನ ಮರಯ, ಏನು ಚಂದದಾಳು ಆಕಿ ಚಂದ. ನಮ್ಮ ಊರಾಗ ಎತ್ತು ಹುಡುಗ್ಯಾರ ನೋಡಿರ್ತದೆ, ಆ ನೌನ್ ಹಾಕಿ ಅತ್ತ ಚಂದ ಹೊತ್ತ ಕಂಡಿಲ್ಲ ನನಗೆ ಅದು. ಅದು ನನಗ ಭೇದ ಮಾಡ್ಲಿಕ್ಕೆ ಅದ ಮಾಂತಿಕ್ ನನಗ. ಆ ನೋಡು ಭೇದ ಬೇದಕ್ಕಿದೆ ಹೊತ್ತ ಹೆಂಗದ ಮಾಡಿ ಬಲೆ ಹಾಕೋನು, ಹೊತ್ತ ಬಿಡುದು ಬೇಡ. ಒಂದ್ ಸ್ವಲ್ಪ ಇಲ್ಲೇ ವ್ಯರ್ಥ ಮಾಡುನು, ವ್ಯರ್ಥ ಮಾಡಿ ಅವನಾಕಿನ ಇವತ್ತಾಲಕ್ಕೆ ಆತೋತ ಕವಿಕ ನಾವು ನಾಲಿಗೆ ಬಲೆ ಹಾಕೋನು. ಯಾಕೋ ಸ್ವಲ್ಪ ದನು ಆದಂಗ ಕಾಣ್ತೈತಿ, ಸ್ವಲ್ಪ ಅದಾಗುನು. ಆ ತಂಪು, ಇಂಥ ತಂಪಿಗೆ ಆ ನಿದ್ದಿನ ಹತ್ತೈತಿ ಮದಯ ಯಪ್ಪ. ಆ ಏನು ಚಂದದಾಳು ಆಕಿ
ಯೋ ಯವ್ವ ಈ ಟಗರ ನನ್ ಹಾಟ ಟಗರ್ ಬಿಟ್ಟು ಎಲ್ಲಿ ಹೋಗಿದಾನು? ನನ್ ಕುರಿಗಳಿಗೆ ಮೇವು ಬಿಡು ಹತ್ತಿದ ಒಂದ್ ಮ್ಯಾಗ ಒಂದ್ ಬೆನ್ ಹತ್ತಾತತಿ. ಈ ಎಲ್ಲಿ ಹೋಗೈತಿ ಹಾಟ ಇದ? ಇವ ಹಿಡಿದು ಬಡ್ಡ್ಯಾಗ ಬಿದ್ದಾನ ನೋಡಿ ಯಾವಕ್ಕೆ ಚಿಂತೆ ಆಗಲಿ.
ಕೆಂಪಿ.
ಕುರಿಗಳ ಇವ್ ಟಗರ ಏವ ಇಲ್ಲಿ ಬಂದದ. ಆಯ್ ಕೇಳಕ್ಕೆ ಕನಸ್ ಕಾಣತ್ತ. ಆಯ್
ಅಲ್ಲ ಬೇರೆ ಬೇರೆ ಕುಂದು ಕುಂದು ಕುಂದು.
ಈ ಕೊಂಡಾಕೆ ನಾವು ಮಂಟನ್ ತಂದಿದ್ದೇನಿಲ್ಲ ಅಲ್ಲಿ ನೋಡಲ್ಲಿ ನಿನ್ನ ಟಗರ ನಾನ್ ಕುರಿಗಳಿಗೆ ಮೇವು ಬಿಡ್ಬಾತ.
ನನ್ನ ತೆಗೆದ
ನನ್ನ ನಿನ್ನ ಟಗರ ನಾನು ಕುರಿಗಳಿಗೆ ಮೇವು ಬಿಡ್ಬಾತ ಅಲ್ಲಿ.
ಏ ಮತ್ತ ಬರ ಬರಿ ಆಗ್ತದೆ. ನನ್ನ ತೆಗೆದ ನಿಮ್ ಕುದಿ ಬೆನ್ನ ಹತ್ತೈತೆ, ನಾ ನಿಮ್ ಬೆನ್ನ ಹತ್ತನು ಇತ್ತ ಎದು ಒಂದ್ಕೊಂದು ಮ್ಯಾತ್ ಆತಾವು.
ಏನ ಯಾರ್ ಬೆನ್ ಹತ್ತಿದಿ?
ಕಿತ್ ಮಾಡ್ಕೋಬ್ಯಾದಿ, ನಿಮಗೆಲ್ಲ ಕರೆಕ್ಟ್ ತಿಳಿಸಿ ಹೇಳ್ತಾನ. ಕುಂದ್ರಿ ಕೂತ್ ಮಾತಾನು.
ಇಲ್ಲಿ ಕೂಡ ಕೂತ್ ಮಾತಾಡ್ತಾಗ ಬಂದಿಲ್ಲ, ನಾ ಕುರಿ ಕಾಯಕ್ ಬಂದೆ. ನನ್ ಕುರಿ ಉಪವಾಸ ನೀರ್ ಹರ್ಸಿದಾವ್, ನೀರ್ ಕುಡ್ಸಾಕ ಹೋಗ್ಬೇಕ ನಾ. ಹೊಡ್ಕೊ ಬಂದಿನ್ ಟಗರ.
ಇಲ್ಲಿ ನೋಡಿ, ತೆಗೆದ ಕುದಿ ಅವು ಏನ್ ಯಾಕೆ ಮಾಡೋದಾಕ? ಅವು ಯಾವ್ದು ಒಂದಂಕೆ ಓದ್ತಾವ, ಇಲ್ಲಿ ನಾವು ಒಂದಂಕೆ ಒಂದ್ ಕುಂದು ಬರ್ರಿ.
ಯಾಕ ಮೈಯಾಗ ಹಂಗೈತೆ?
ಯಪ್ಪ ಮೈಯಾಂದ ಏನ್ ಕೇಳ್ತಿದಿ, ಒಂದು ತಗ ಮುಗಿಮುಗಾಗತೈತಿ
ಮುಳುಮುಳಾಗತೈತಿ, ಬಿಡಿಸ್ಲ ಜಡ್ಡ.
ಅಲ್ಲ. ಮತ್ ನೀ ಕೇಳು, ನಾನ್ ಕೇಳ್ತಿ ಮೈಯಾಗ ಹೆಂಗ ಏನ್ ಹೇಳಿ ನಾನು ಅಲ್ಲದಿ ಮೊದಲು ಹೆಣ್ಮಕ್ಳು ಮತ್ತೆ ಹಂಗ ಆಗೋದು, ಅದು ಒಂದ್ ತರ ಹಾಕೈತಿ.
ಹಾ ಆತಿರ್ಬೇಕ ನಿನಗ ಒಂಥರ. ಇತ್ರಲೆ ಒಂದ್ ಬಿಡ್ತಾ ಬಿಟ್ಟಂದ್ರ ಒಂದ್ ಯಾಕ ನಾಕ ಆಗ್ತಾವ.
ಆ ತಿತ್ ಮಾಡ್ಕೋಬ್ಯಾದಿ, ಅದೇ ತಿತ್ ಮಾಡ್ಕೋತೀವಿ.
ನಿನಗ್ ಬರೋಬ್ಬರ್ ತಿಳಿಸ್ ಹೇಳತಾನಿ, ನಿನ್ ಟಗರ್ ಹೊಡ್ಕೊಬಾ, ನನ್ ಕುರಿಗಳಿಗೆ ಮೇವು ಬಿಡುವಾತ. ಇಲ್ಲಾಂದ್ರ ನಿನ್ನ ನಿನ್ ಟಗರ್ನ ಒಂದ್ ಗತಿನಾಗ ಅನಸ್ತಾನ ಮತ್ತ.
ನೀ ನನಗ್ ಏನ್ ಬೇಕಾದನ್ನ ನನ್ನ ನನ್ನ ತೆಗದಿನ ತೂತು ಒತ್ತ ಬರ್ಬ್ಯಾಡ ನೀ. ಯಾಕಂದ್ರೆ ನೂರು ಕುರಿಯಾಗ ಒಂದ ತೆಗದೈತಿ ನಂದ, ಆ ತೆಗದ ಬಾ ತ್ಯಾನೆ ಐತಿ. ಅದ್ರ ಬಗ್ಗೆ ಏನ್ ನಂಗೆ ಚಿತ್ತ ಬಾಬದು ಅಂತ ಹೇಳ್ತನ.
ನಿನಗ ಬರ್ವಾತನ್ ಬಿಡ, ನಿನ್ ಟಗರ್ ನೂರ್ ಕುರಿಯಾಗ ಒಂದ್ ಐತಿ, ನೀನ ಸಾವಿರದಾಗ ಒಂದ್ ಕಾಣತಿದಿ ನನಗ.
ಅಂದ್ರ ನನ್ನ ಆತ ಚಂದದ ನಂದಿ
ಚಂದ ಅಲ್ಲ ಜಗಲ್ ಹಡ್ಸಿಕೆ ನಡಿ, ನಿನ್ ಕುರಿ ಹೊಡ್ಕೊಂಡ್ ಮೊದಲ.
ಏನ್ ಕೆಟ್ಟ ಬೇತಲ್ಲ ಹೋಕಿ ಹಂಗ ತಿತ್ ಮಾಡ್ಕೋಬ್ಯಾದಿ. ಆ ನನಗ್ ಬಹುತೇಕ ಗೊತ್ತಾಗೈತಿ, ನಿಮ್ಗೂ ಹತ್ತು ಅದಂಗ ಕಾಣ್ತೈತಿ, ಬುತ್ತಿ ತಂದಿದ್ ಕಾಣ್ತೈತಿ. ಆರಾಮ್ ಇಬ್ರು ಕೂಡಿ ಊಟ ಮಾಡೋನು. ಊಟ ಮಾಡಿ ಕಮ್ಮಗ ಒಂದ್ ನಾಲ್ಕು ಮಾತು ಕತ್ತ ತುಕ ಹಂಚ್ಕೊಳ್ಳೋಣ.
ಅಲ್ಲ, ಛತ್ತನ ನನ್ ಮ್ಯಾಲ ಕಣ್ ಹಾಕತ್ತಿದಿ, ಈಗ ನಮ್ಮವ್ವ ಕಟ್ಟಿದ್ ಬುತ್ತಿನಾಗೂ ಕೈ ಹಾಕತ್ತಿದ, ನಿನಗೇನ್ ಕೊಡಾಕ್ ಬಂದಿಲ್ಲ. ನಮ್ಮವ್ವ ನನಗ್ ಕಟ್ಟಿದಾಳ.
ಹಂಗ ಮಾಡ್ಬ್ಯಾದಿ, ಹೊಟ್ಟೆ ಹಸೈತ್ ನಂದು.
ನೀನು ಹೊಟ್ಟೆ ಹಸಿದ್ರ ನಿನ್ ಮನೆ ಅಂತಾರ ಹೋಗ.
ನೋಡುವ, ಹಂಗ ತಿತ್ ಮಾಡ್ಕೋಬ್ಯಾದ. ಹಿರಿಯರ್ ಏನ್ ಗೊತ್ತೈತೇನ, ಹತ್ತದವ್ರಿಗೆ ಅನ್ನ ಹಾಕ್ಬೇಕತ್ತ, ಬಾಯಾರಿಕೆ ಆದವ್ರಿಗೆ ನೀರು ಕುಡಿಸ್ಬೇಕ. ಇದು ಇವು ಯಾವ್ದು ದಾನ ಬಹಳ ತೇಪ ದಾನ ಮೊದಲು ತಿಳ್ಕೊ ನೀವು.
ಹಾ ಹಾ ನನಗೂ ಗೊತ್ತೈತಾಳ, ಹಸದವ್ರಿಗೆ ಅನ್ನದಾನ ಮಾಡ್ಬೇಕು, ನೀರಡಿಕೆದವ್ರಿಗೆ ನೀರ್ ದಾನ ಮಾಡ್ಬೇಕು, ಮದ್ವಿ ಆಗಲ್ದವ್ರ ಕೂಡ ಮದ್ವಿನೂ ಆಗ್ಬೇಕದ.
ಹಂಗ ಹಂಗ ಅಲ್ಲದಿ ನಾ ಹೇಳುದು. ಯಪ್ಪ, ನಾ ಏನ್ ಹೇಳುದು, ನೀವು ಅಪಾರ್ಥ ಮಾಡ್ಕೋತಿದ್ದಪ್ಪ.
ನನಗ ಸಾಕಾಗೈತೆಪ್ಪ ನಿಂದ ಕೇಳಿ ಕೇಳಿ. ನಿಂದರ ಒಮ್ಮೆ ಆಗ್ಲಿ ನಡಿಕೊಂಡು ಏನ ಹೇಳ್ತಿ ಹೇಳುನು.
ಹಾ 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 ಬರ್ರಿ ಬರ್ರಿ, ಕುಂದು ಕುಂದ್ರಿ, ಇಲ್ಲೇ ಕುಂದ್ರಿ, ಇಲ್ಲೇ ಕುಂದ್ರಿ.
ಇಲ್ಲೇ ಕೂತ ನೀ ಹೇಳ, ಏನ್ ಹೇಳ್ತಿ ಹೇಳ.
ಏನ್ ನಿಂದದ್ಯಾ ನಿಮ್ಮನ್ನ ಇಲ್ಲಿ ಫಸ್ಟ್ ಟೈಮ್ ನೋಡಿನಲ್ಲಿ ನೋಡೋಣ, ನಿಮ್ ಬಗ್ಗೆ ನನಗ್ ಬಾಳ ಅನಿಸ್ತದೆ.
ಹ್ಮ್ ಏನ್ ಅನ್ಸಾಕೈತು?
ನೋಡಾಕ ನೀವು ಬಹಳ ಚಂದ ಅದಿರಿ. ಹ್ಮ್ ಹ್ಮ್ ಮತ್ ನಿಮ್ ನಗು ಐತಲ್ರಿ, ಅಷ್ಟ ಚಂದ ಐತಿ.
ಹ್ಮ್ ಮತ್ತ
ಹ್ಮ್ ಮತ್ ಆ ನಿಮ್ಮ ನೋಡಿದ ತೇಟ್ ಐತದ ಇನ್ನ.
ಹ್ಮ್
ಹ್ಮ್ ಅಂದದಿರಿ.
ಮತ್ತೇನ್ ಅನಸ್ತತಿ?
ಅದಕ್ಕ ಹಿಂಗೆಲ್ಲ ನೋಡಿದಾಗ ನನಗ ನಿಮ್ ಮ್ಯಾಲ ಮನಸ್ಸು ಆಗ್ಬಿಡ್ತದೆ.
ಹ್ಮ್ ಹೌದು, ನನಗೂ ನಿನ್ ಮ್ಯಾಲ ಮನಸ್ಸ ಆಗೇತಿ, ಆದ್ರ ನಿನಗ್ ಹೇಳಿಲ್ಲ ಅಷ್ಟನ.
ಹ್ಮ್ ಯಪ್ಪ, ಹಿಂಗಿದ್ಯಾ?
ಹಾ
ನೋಡು, ನಾನ ಹೇಳ್ಬೇಕಪ್ಪ ನೀ ನಿಮಗ, ನಾ ನಿಮ್ಮನ್ನ ಲವ್ ಮಾತ್ ಮತ್ತೆ ಹೇಳಿ ಆತದಾಗ ನೀವ ಅಂದು ಬಿಟ್ಟಿರ್.
ಹ್ಮ್ ನಿನ್ ಮ್ಯಾಲ್ ಮನಸ್ ಎದಕ್ಕಾತ ಗೊತ್ತೈತ ನನಗ? ಛತ್ತಾನ ಬೇದ್ರುನು ನನ್ ಕೈಲಿ ಬೇಸ್ಕೊಂಡಿಲ್ಲ, ಅದಕ್ಕ ನಿನ್ ಮ್ಯಾಲ್ ಮನಸ್ಸಾತೇನು.
ಹ್ಮ್ ಹೌದೌದು.
ಮದ್ವಿ ಆದ ಬಳಕೇನು ಬೆಳತನ ಛತ್ತಾನ ಬೇದ್ರುನು ಬೇಸ್ಕೋತಿ ಅನ್ನೋದ್ ಗ್ಯಾರಂಟಿ ಇತ್ತು ನನಗ್.
ಅದೇನ ಇಲ್ಲಿ ಅಂದ್ರ ನೀವು ನಾನು ಮದ್ವೆ ಹತ್ತಿದೆ
ಹ ಏನ್ ಅಂಬುದ ನಿನಗ ನಾ ಹೇಳ್ತನ.
ಹಿಂಗಿದೆ?
ಹ ಈಗ ಲೇಟ್ ಆಗೈತಿ, ನಾ ಕುರಿ ಹೊಡ್ಕೊಂಡ ಹೋಗ್ತಾನ.
ಹ್ಮ್ ಇದು ಮತ್ತ ಅಂದಂಗ ಮತ್ ನಿಮ್ದ ಇದು ಹೆಸರು ಎಲ್ಲಿಲ್ಲ?
ಹ್ಮ್ ಕೆಂಪಿ.
ಯಪ್ಪ, ಕೆಂಪಿ ಏನು ಚಂದ ಐತು ಹೆಸರ ಕೆಂಪಿ.